ಮಹಾಲಕ್ಷ್ಮಿ ನಗರದ ನಿವಾಸಿಗಳಿಗೆ ಸರ್ಕಾರದ ಮಟ್ಟದಲ್ಲಿ ಸರ್ವ ಪ್ರಯತ್ನ ಮಾಡಿ ನೋಂದಣಿಯಾಗುವಂತೆ ಮಾಡಿ ಹಕ್ಕುಪತ್ರಗಳನ್ನು ದೊರಕಿಸಿಕೊಡುವುದು ನಮ್ಮ ಮುಖ್ಯ ಉದ್ದೇಶವಾಗಿದೆ. ಹಾಗೆಯೇ ಇಲ್ಲಿನ ನಿವಾಸಿಗಳ ಕುಂದುಕೊರತೆಗಳನ್ನು ಸರ್ಕಾರದ ಗಮನಕ್ಕೆ ತಂದು ಸಮಸ್ಯೆಗಳನ್ನು ಬಗೆಹರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಅಂತ ಮಾಜಿ ಸಚಿವರಾದ ಡಾಕ್ಟರ್ ಬಿಟಿ ಲಲಿತಾ ನಾಯಕ್ ಹೇಳಿದರು. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಾಗಲಗುಂಟೆ ವಾರ್ಡ್ನ ಮಹಾಲಕ್ಷ್ಮಿ ನಗರದಲ್ಲಿ ಮಹಾಲಕ್ಷ್ಮಿ ನಗರ ಹಿಂದುಳಿದ ವರ್ಗಗಳ ಮತ್ತು ಅಲ್ಪಸಂಖ್ಯಾತರ ಕ್ಷೇಮಾಭಿವೃದ್ಧಿ ಸಂಘದ ಪಂಚಶೀಲಾ ತಂಡದಿಂದ ಅಧ್ಯಕ್ಷರಾದ ಕೆ ಹನುಮಂತರಾಜುರವರ ನೇತೃತ್ವದಲ್ಲಿ ಮಹಾಲಕ್ಷ್ಮಿ ನಗರದ ನಿವಾಸಿಗಳ 94C ಅಡಿಯಲ್ಲಿ ನೋಂದಣಿ ಮಾಡಲು ಹಾಗೂ ಸಾರ್ವಜನಿಕರ ಕುಂದುಕೊರತೆ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಗಿಡಕ್ಕೆ ನೀರು ಎರೆಯುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು.
ಈ ಏರಿಯಾ ಯಾರ್ದು ಅಂತ ಇರುತ್ತೆ. ಈ ಏರಿಯಾವನ್ನ ನೀವು ಯಾವುದೇ ಬೇರೆ ರೀತಿಯಲ್ಲಿ ಮಾಡಬಾರ್ದು. ನಾನು ಮಂಜಣ್ಣ ಅವ್ರಿಗೆ ಫೋನ್ ಮಾಡಿದೆ, ಯಾಕೆಂದ್ರೆ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದಾಗ ಅವ್ರೇನಂದ್ರು, ನಮ್ಮವ್ರು ಸೇರಿಸಿದಾಗ ನೀವು ಅಲ್ಲಿ ಲೀಡರ್ಗಳನ್ನೆಲ್ಲ ವಿಶ್ವಾಸಕ್ಕೆ ತಗೋಬೇಕು ಮೇಡಮ್ ಅಂದ್ರು. ಖಂಡಿತ ಅಂದೆ ನಾನು. ನನಗೆ ಬಿಜೆಪಿನೂ ಸೋದರ, ನನಗೆ ಕಾಂಗ್ರೆಸ್ ಸೋದರ, ನನಗೆ ಇಡೀ ಜಗತ್ತಿನಲ್ಲಿ ನನಗೆ ಶತ್ರುಗಳಿಲ್ಲ. ಅವ್ರು ತಿಳ್ಕೊಳ್ಳಿ ನನಗೆ ಶತ್ರು ಅಂತ, ನಾನು ತಿಳಿಯಲ್ಲ. ಯಾಕೆಂದ್ರೆ ನಾವು ಬುದ್ಧನ ಜನ. ಬುದ್ಧ ಒಂದ್ಸಾರಿ ಒಬ್ಬ ಹೇಳಿದ್ನಂತೆ, ನಾನು ದೊಡ್ಡ ಶ್ರೀಮಂತ ಇದ್ದೀನಿ, ನೀನು ಬಂದು ಇದು ನಿನಗೇನು ಬೇಕೋ ನನ್ನ ಮನೆಯಿಂದ ತಗೋ, ನೋಡು ಬೆಳ್ಳಿ ಬಂಗಾರ ಒಡವೆ ವಸ್ತ್ರ ದುಡ್ಡು ಎಲ್ಲ ಇದೆ ಬಾ ಅಂತ. ಬುದ್ಧ ಒಂದ್ ಕಡೆಯಿಂದ ನೋಡ್ಕೊಂಡ್ಬಂದು ಇದು ಯಾವುದು ನಿನ್ನದಲ್ಲ ಅನ್ನಂತೆ. ಅವನಿಗೆ ಬಹಳ ಸಿಟ್ಟು ಬಂತು, ಕೆನ್ನೆ ಒಂದು ಹೊಡೆದ್ನಂತೆ ಬುದ್ಧನಿಗೆ. ಹೊಡೆದು ಏನಂದೆ ನೀನು, ಏನೂ ಇಲ್ಲ ಅಂದ್ಯಾ, ಹಂಗಾರೆ ನೀನು ಕೊಡು, ನೀನು ಏನು ಕೊಡ್ತೀಯ ಕೊಡು ಅಂದಾಗ ಅವನು ನಿನ್ನ ಕೈ ಕೊಡಿದ್ದಿ ಅನ್ನಂತೆ ಬುದ್ಧ. ಆ ಶ್ರೀಮಂತ ಕೈ ಕೊಟ್ಟು ಅವ್ನು ಚುಂಬಿಸಿದ್ನಂತೆ. ಚುಂಬಿಸಿ ಇದೇ ನಾನು ಕೊಡೋದು, ಪ್ರೀತಿ ಕರುಣೆ, ಇದು ಬಿಟ್ಟರೆ ನನ್ನ ಹತ್ರ ಏನೂ ಇಲ್ಲ ಅಂತ. ಆವತ್ತಿಂದ ಶ್ರೀಮಂತ ಬದಲಾವಣೆ ಆದ್ನಂತೆ. ಹಾಗೆ ನಾವು ಪ್ರತಿಯೊಬ್ಬರನ್ನು ನಾವು ಪ್ರೀತಿಸಿದ್ರೆ ನಮಗೆ ಪ್ರೀತಿಗೆ ಬರೋ ಪ್ರೀತಿಯೇ ಸಿಗತ್ತೆ. ದ್ವೇಷ ಮಾಡೋರು ಮಾಡ್ತಿರ್ತಾರೆ. ನನಗೆ ಬಹಳ ಜನ ನನಗೆ ಕೊಲೆ ಮಾಡ್ತೀವಂದ್ರು, ಯಾಕೆಂದ್ರೆ ನಾನು ದೇವರು ಅದು ಇದು ಅದು ದೇವರು ನಮ್ಮಲ್ಲೇ ಇದೆ, ಅದು ಯಾವುದೋ ಒಂದು ಗುಡಿಯಲ್ಲಿ ಇರೋದಿಲ್ಲ ಅನ್ನೋ ಮಾತು ಹೇಳಿದ್ದಕ್ಕೆ ಬಹಳ ಸರಿ. ಆದ್ರೆ
ಬಾಗಲಗುಂಟೆ ಬ್ಲಾಕ್ ಅಧ್ಯಕ್ಷರಾದ ಹರೀಶ್ ಪಾರ್ಥ ಮಾತನಾಡಿ, ಈ ಮಾರ್ಗವಾಗಿ ಬಾಗಲಗುಂಟೆಗೆ ಬರಲು ಇರುವ ಒಂದು ಮಾರ್ಗದಲ್ಲಿ ಬಾರ್ ಓಪನ್ ಮಾಡಿದ್ರೆ ಈ ರಸ್ತೆಯಲ್ಲಿ ಓಡಾಡುವ ಮಹಿಳೆಯರಿಗೆ ತೊಂದರೆಯಾಗುತ್ತೆ ಎಂಬುದನ್ನು ಮನಗಂಡು ನಮ್ಮ ನಾಯಕಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಕರೆಸಿ ಬಾರ್ ಓಪನ್ ಮಾಡದಂತೆ ತಿಳಿದಿದ್ದೇವೆ. ಹಾಗೆಯೇ ನಿಮ್ಮ ಜಾಗಗಳ 94C ನೋಂದಣಿಗೆ ಬೇಕಾದ ಎಲ್ಲ ಸಹಕಾರ ನೀಡುವ ಮೂಲಕ ಸದಾ ನಿಮ್ಮೊಂದಿಗಿರ್ತೇವೆ ಅಂತ ಹೇಳಿದರು.
ನಾನು ಉನ್ನತಿ ಅಂತ, ನಾನು ಪೂಜೆ ಮಾಡಿಸಿದ್ದು. ಸೊ ನಂದು ಇವಾಗ ಮದುವೆ ಸೆಟ್ ಆಗಿದೆ.
ನನಗೆ ಒಳ್ಳೆ ಕಡೆ ಜಾಬ್ ಆಗಲಿ ಅಂತ ನಾನು ಬಂದಿದ್ದು. ಸೊ ನನಗೆ ಇಂಟರ್ವ್ಯೂ ಆಯಿತು, ಒಳ್ಳೆ ಕಡೆ ಕಂಪ್ನಿಲಿ ಕೆಲಸನೂ ಸಿಕ್ತು. ಪವರ್ಫುಲ್ ಅನಿಸ್ತಾ ಇದೆ.
ನಮ್ದೇನೇ ಸಂಕಷ್ಟನ ಕೇಳ್ಕೊಳಕ್ ಬಂದ್ರೆ ಅವರು ಇದ್ದಿದ್ದಾಗೆ ಹೇಳ್ತಾರೆ ಎಲ್ಲ ಪ್ರತಿಯೊಂದೂನುವೆ.
ನಾವೇನು ಅವ್ರಿಗೆ ಹೇಳೋ ಹಾಗೆ ಇಲ್ಲ.
ಜೀವನದ ಪ್ರಶ್ನೆಗಳಿಗೆ ಉತ್ತರಗಳನ್ನ ಹುಡುಕ್ತಾ ಇದ್ದೀರಾ? ನಿಮ್ಮ ಸಮಸ್ಯೆಗಳಿಗೆ ದೈವ ಶಕ್ತಿಗಳ ಮೂಲಕ ನಿಮಗೆ ಮಾರ್ಗದರ್ಶನ ನೀಡುವ ನಮ್ಮ ಏಕೈಕ ಪ್ರಧಾನ ತಾಂತ್ರಿಕರು. ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಸ್ತ್ರೀ ಪುರುಷ ವಶೀಕರಣ, ಪ್ರೀತಿಯಲ್ಲಿ ನಂಬಿ ಮೋಸ, ಸಂತಾನ ವಿಳಂಬ, ವ್ಯಾಪಾರ, ಗಂಡ ಹೆಂಡತಿ ಸಮಸ್ಯೆ, ಮದುವೆ ವಿಳಂಬ, ಹಣಕಾಸಿನ ತೊಂದರೆ, ಆರೋಗ್ಯ ಸಮಸ್ಯೆ ಇನ್ನು ಮುಂತಾದ ಅನೇಕ ಸಮಸ್ಯೆಗಳಿಗೆ ಕೇವಲ 24 ಗಂಟೆಗಳಲ್ಲಿ ಶಾಶ್ವತ ಪರಿಹಾರ.
ಕ್ಯಾರೆಕ್ಟರ್ ಒಬ್ರು ಇದ್ರು, ನಮ್ಮ ರಾಜ್ಯದ ಮಹಿಳಾ ಆಯೋಗದ ಅಧ್ಯಕ್ಷರು. ಅವರು ಯಾವುದೇ ಪಕ್ಷಕ್ಕೆ ಸೇರಿರುವಂತರಲ್ಲ, ಕಾಂಗ್ರೆಸ್ ಅಲ್ಲಿ ಗುರುತಿಸ್ಕೊಂಡಿದ್ರು ಕೂಡ, ಕಾಂಗ್ರೆಸ್ ಸರ್ಕಾರದಲ್ಲಿ ರಾಜ್ಯ ಮಹಿಳಾ ಆಯೋಗ ಅಧ್ಯಕ್ಷರಾಗಿದ್ರು ಕೂಡ ಅವರು ನ್ಯೂಟ್ರಲ್ ಕ್ಯಾರೆಕ್ಟರ್ ಆಗಿರೋದ್ರಿಂದ ಮತ್ತೆ ನಾನು ಈ ಊರಿಗೆ ಕರೆಸ್ತೆ. ನಿಮ್ಗೆಲ್ಲ ನೆನಪಿರ್ಬೇಕು, ಬಿಫೋರ್ ಒಂದ್ 3 ತಿಂಗಳಿಂದ ಕರೆಸ್ತೆ, ಕುಂದು ಕೊರತೆಗಳಿಗೆ ಕರೆಸ್ತೆ ಅಮ್ಮ. ಎಲ್ಲ ಅಧಿಕಾರಿಗಳನ್ನು ಕರೆಸ್ತೆ, BBMP ಇಂದ ಹಿಡ್ಕೊಂಡು ಆರೋಗ್ಯ ಅಧಿಕಾರಿಗಳು ಇರ್ಬೋದು, ತಹಸೀಲ್ದಾರ್, ಉಪ ತಹಸೀಲ್ದಾರ್ ಬಂದ್ರು, ಎಲ್ಲ ಇಲಾಖೆಯಿಂದಲೂ ಬಂದು ಕುಂದು ಕೊರತೆ ಕೇಳಿದ್ರು. ಆ ಕುಂದು ಕೊರತೆಯಲ್ಲಿ ಈ ಊರಿನ ಪರವಾಗಿ ಅಫ್ಕೋರ್ಸ್ ಆ ಮೋರಿ ನಿಮ್ಮೂರ್ ಪಕ್ಕ ಹೋಗದೆ ಇರ್ಬೋದು, ಈ ಜಾಗದ ಪಕ್ಕ ಹೋಗದೆ ಇರ್ಬೋದು, ಆದ್ರೆ ಟೋಟಲಿ ಮಂಜುನಾಥ್ ನಗರ, ಮಹಾಲಕ್ಷ್ಮಿ ನಗರ, ಹೊಸ ಬಡ ಕಾಟರಾಯ ನಗರಕ್ಕೆ ಎರಡು ರಾಜ ಕಾಲುವೆ ಹೋಗ್ತದೆ. ಒಂದು ಮೊದಲನೇ ಕ್ರಾಸ್ ಅಲ್ಲಿ ಎಂಟ್ರೆನ್ಸ್ ಅಲ್ಲೇ ಹೋಗ್ತದೆ, ಮಂಜುನಾಥ್ ನಗರ ಎಂಟ್ರೆನ್ಸ್ ಅಲ್ಲಿ ಹೋಗ್ತದೆ, ಇನ್ನೊಂದು ಕಾಟರಾಯ ನಗರ ಬಾರ್ಡರ್ ಹೋಗ್ತದೆ. ಅಲ್ಲಿ ಅಮ್ಮ ನಿಮ್ಗೆ ಗಮನಕ್ಕೆ ಇರ್ಲಿ, ಇದು ಅಲ್ಲಿ ಸುಮಾರು ಒಂದು 25 ಮನೆ ಇದೆ ಆ ರಾಜಕಾಲುವೆಯಲ್ಲಿ. ಈ ರಾಜಕಾಲುವೆಯಲ್ಲಿ 12-13 ಮನೆ ಇದೆ, if I not wrong. ಏನ್ ಗೋವಿಂದಣ್ಣ, ಅದ್ರಲ್ಲಿ ಇವ್ರದ್ದು ಒಂದು ಮನೆ ಇದೆ. ಮಳೆ ಬಂದು ಕೊಚ್ಕೊಂಡು ಹೋಗ್ತಾವ ಮನೆಗಳು. ಮನೆಗಳು ಕೊಚ್ಕೊಂಡು ಹೋದ್ರೆ ನಮ್ಮಂತವ್ರು ಇರ್ತೀವಿ, ನಿಮ್ಮಂತವ್ರೆಲ್ಲ ಸೇರಿ 300 ರೂಪಾಯಿ ಹಾಕ್ತೀರಾ, ಮನೆ ಕಟ್ಬೋದು. ಅದ್ರೊಳಗಡೆ ಏನೋ ಒಂದು ಜೀವ ಹೋಗ್ಬಿಡ್ತು ಅಂದ್ರೆ ಜೀವ ನಮ್ ಕೈಲಿ ತರೋ ಶಕ್ತಿ ಇಲ್ಲ ಅಂತ ನಾನು ಏನ್ ಮಾಡಿದೆ, ಹೋರಾಟ ಮಾಡಿ BBMP ಅಧಿಕಾರಿಗಳನ್ನ ಅಲ್ಲೇ ಇದು ಮಾಡಿ ಸ್ಟ್ರಾಂಗ್ ಡಿಪಾರ್ಟ್ಮೆಂಟ್ ಏನು ಒಂದು ಮಳೆ ಮತ್ತೆ ರಾಜಕಾಲುವೆ ಡಿಪಾರ್ಟ್ಮೆಂಟ್ ಅವರೆಲ್ಲ ಕರೆಸಿ ಎರಡು ಮೋರಿನ ಯಾರು ಮಾಡ್ದಕ್ಕಾಗ್ದಿರೋಂಥದ್ದು. ಅವತ್ತು ನಮ್ಮಮ್ಮ ಮಾಡಕ್ಕೆ ಅವಕಾಶ ದುಡ್ಡಿರ್ಲಿಲ್ಲ, ಅವತ್ತು ನಗರಸಭೆ ಆಗಿತ್ತು. ಅದ ನಂತರ ಮೂರ್ ಜನ, ಇಬ್ರು ಕಾರ್ಪೊರೇಟರ್ಗಳು BBMP ಅಲ್ಲಿ ಬಂದ್ರು, ಇಬ್ರು MLAಗಳು ಬಂದ್ರು. ಹಿಂದೆ ಬೇಡ ಹೆಸರು ರಮೇಶ್ ಬಿಟ್ಟಾಕಿ, ಈಗ ಇಬ್ರು ಮಂಜಣ್ಣ ಮತ್ತೆ ಮುನ್ರಾಜಣ್ಣವ್ರು ಬಂದ್ರು. ಯಾರು ಮಾಡಕ್ಕಾಗ್ದಿರುವಂತ ಕೆಲಸನ ಈ ಜನಕ್ಕೋಸ್ಕರ ನಾನು ಹೋರಾಟ ಮಾಡಿ ಎರಡು ಮೋರಿನ ಸ್ಯಾಂಕ್ಷನ್ ಮಾಡಿಸಿದ್ದೀನಿ ಸರ್ಕಾರದಲ್ಲಿ. ಇದು ಎಷ್ಟೋ ಜನ ಗೊತ್ತಿಲ್ಲ, ನನ್ನ ಮೊಬೈಲ್ ಅಲ್ಲಿ ಇದೆ. ಇನ್ 2 ತಿಂಗಳಲ್ಲಿ ಎರಡು ಮೋರಿ ಕೆಲಸ ಸ್ಟಾರ್ಟ್ ಆಗ್ತಾವಮ್ಮ. ಮೋರಿ ಅಂದ್ರೆ ನಾರ್ಮಲ್ ಮೋರಿ ಅಲ್ಲ, ರಾಜಕಾಲುವೆ.
ಸಂಘದ ಪ್ರಧಾನ ಕಾರ್ಯದರ್ಶಿ ಹನುಮಂತ ನಾಯಕ್ ಕಾರ್ಯಕ್ರಮದ ನಿರೂಪಣೆ ಮಾಡಿದ್ರು. ಲಾಲ್ಯಾ ನಾಯಕ್ ಸ್ವಾಗತಿಸಿದ್ರು. ಗೋವಿಂದರಾಜು ಪ್ರಸ್ತಾವಿಕ ನುಡಿಗಳನ್ನಾಡಿದ್ರು. ಕಾಂಗ್ರೆಸ್ ನಡೆದು ಬಂದ ದಾರಿಯ ಬಗ್ಗೆ ಗಿರೀಶ್ ನಾಯಕ್ ಮಾತನಾಡಿದ್ರು. ಭಾರತದ ಸಂವಿಧಾನದ ಬಗ್ಗೆ ಎ ರಾಮುರವರು ವಿವರಿಸಿದ್ರು. ಈ ಸಂದರ್ಭದಲ್ಲಿ Vittal Jadhav, Rafiq OK, doctor BT Lalitha Nayak foundation ಟ್ರಸ್ಟ್ನ ಅಧ್ಯಕ್ಷರಾದ Umadevi, Sneha Shetty, doctor Muniyappa, Janappa Rathod, D Girish Kumar, Puttaswamy SM, Sheena Nayak, Sharadabai, Lakshmidevi, KC Gudageri, Rajashekar, Mohammed Arif, Chandrashekar Nayak ಸೇರಿದಂತೆ ಹಲವರು ಮುಖಂಡರು, ಮಹಾಲಕ್ಷ್ಮೀನಗರ ನಿವಾಸಿಗಳು, ಡಾಕ್ಟರ್ ಬಿಟಿ ಲಲಿತಾ ನಾಯಕ್ ಅಭಿಮಾನಿಗಳು, ಸ್ಥಳೀಯರು ಉಪಸ್ಥಿತರಿದ್ದರು.